ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Vijayavani Digital. ನಾನು ರೋಜಾ ಮನು ಪಾಟೀಲ್. ಸಮರ್ ಬಂತು ಅಂದರೆ ಹೆಣ್ಮಕ್ಳಿಗೆ ಬಹುದೊಡ್ಡ ಸಮಸ್ಯೆಯಾಗಿ ಕಾಡುವಂಥದ್ದು ನಮ್ಮ ತ್ವಚೆಯನ್ನು ಹೇಗೆ ಕಾಪಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಒಂದು makeup ಮಾಡ್ಕೊಬೋದು, ಅದು ಒಂದು ಕಡೆ ಆದರೆ, ಬಟ್ makeup ಮಾಡ್ಕೊಂಡ್ರೂ ಕೂಡ ಬಿಸಿಲಿಗೆ ಹೊರಗಡೆ ಹೋದಾಗ ಒಂದು ಕ್ಷಣಾರ್ಧದಲ್ಲೇ makeup ಎಲ್ಲ ಇಳಿದೋಗ್ಬಿಡುತ್ತೆ. ಸೊ ಹೇಗೆ ನಾವು ಚೆನ್ನಾಗಿ ಕಾಣಿಸ್ಕೊಳ್ಳೋದು, ಹೇಗೆ ತ್ವಚೆಯ ಒಂದು ಸೌಂದರ್ಯವನ್ನು ಕಾಪಾಡ್ಕೊಳ್ಳೋದು ಎಲ್ರಿಗೂ ದೊಡ್ಡ ತಲೆನೋವಾಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಈ ಸಮಸ್ಯೆಗೆ ಪರಿಹಾರವನ್ನು ಹೇಳ್ಕೊಡ್ತೀನಿ. ನಾನು ಹೇಳೋ ಟಿಪ್ಸನ್ನ ಫಾಲೋ ಮಾಡಿ, ರಿಸಲ್ಟ್ ಏನು ಬಂತು ಅಂತ ಕಮೆಂಟ್ ಮಾಡಿ. ಸೊ ಸಮರ್ ಸೀಸನಲ್ಲಿ ನಾವು ಯಾವಾಗಲೂ makeup ಮಾಡೋದಕ್ಕಿಂತ ಮೊದಲು ನಮ್ಮ ಫೇಸನ್ನು ನೀಟಾಗಿ ತಣ್ಣೀರಿಂದ ವಾಶ್ ಮಾಡಬೇಕು. ಅದರ ಜೊತೆಗೆ ಐಸ್ ವಾಟರ್, ಈ ಐಸ್ ಕ್ಯೂಬ್ಸಲ್ಲಿ ಒಂದು ಸಲ ಮುಖನ ಜಸ್ಟ್ ಆ ಐಸ್ ಕ್ಯೂಬ್ಸನ್ನು ತಗೊಂಡು ಮಸಾಜ್ ಮಾಡಬೇಕು. ಮುಖದ ಫುಲ್ ಒಂದು ಐಸ್ ಕ್ಯೂಬ್ ಇಟ್ಕೊಂಡು ರೊಟೇಟ್ ಮಾಡಬೇಕು. ಇಲ್ಲ ಕಾಟನ್ನಲ್ಲಾದರೂ ಜಸ್ಟ್ ಕಾಟನ್ ತಗೊಂಡು ಐಸ್ ಕ್ಯೂಬ್ಸ್ ಅಥವಾ ಐಸ್ ವಾಟರಲ್ಲಿ ಅದ್ದಿ ಕಾಟನ್ನ ಜಸ್ಟ್ ಪ್ರೆಸ್ ಮಾಡ್ಕೋಬೇಕು. ಇದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ಅದಾದ ನಂತರ ನಾವು ಒಳ್ಳೆ ಪ್ರೈಮರ್, ಅಂದರೆ ನಮ್ಮ ಫೇಸ್ಗೆ, ನಮ್ಮ ಸ್ಕಿನ್ ಟೋನ್ಗೆ ಸೂಟ್ ಆಗುವಂತಹ ಒಂದು ಒಳ್ಳೆಯ ಪ್ರೈಮರನ್ನು ಯೂಸ್ ಮಾಡಬೇಕು. ಸೊ ಪ್ರೈಮರ್ ಯೂಸ್ ಮಾಡೋದ್ರಿಂದ ಆಗುವಂತಹ ಬೆನಿಫಿಟ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಮೊದಲನೇದಾಗಿ ಈ makeup ಹಾಕಿ ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಸ್ವೆಟಿಂಗ್ ಸ್ಟಾರ್ಟ್ ಆಗುತ್ತೆ, ಇನ್ನೊಂದು ಸುಕ್ಕುಗಳು ಕಾಣಿಸುತ್ತೆ, ಆಮೇಲೆ ಪೋರ್ಸ್ ಕೂಡ ಒಂದು ಸ್ವಲ್ಪ ಜಾಸ್ತಿ makeup ಮಾಡ್ಕೊಂಡ್ರೆ ಕಾಣಿಸುತ್ತೆ. ಸೊ ಇದೆಲ್ಲದನ್ನು ಕೂಡ ಅವಾಯ್ಡ್ ಮಾಡಬೇಕು ಅಂದರೆ ನಾವು ಮೊದಲನೇದಾಗಿ ಪ್ರೈಮರ್ನ ಯೂಸ್ ಮಾಡಬೇಕು. ಸೊ ಈ ಪ್ರೈಮರ್ನ ಯೂಸ್ ಮಾಡೋದ್ರಿಂದ makeup ಗುಡ್ ರಿಸಲ್ಟ್ ಕೊಡುತ್ತೆ, ಅದರ ಜೊತೆಗೆ ಹೆಚ್ಚು ಕಾಲ makeup ಉಳಿಯೋದಕ್ಕೂ ಕೂಡ ಸಹಾಯ ಆಗುತ್ತೆ. ಅದಾದ ನಂತರ ನಾವು ಮಾಯಶ್ಚರೈಸರ್ನ ಅಪ್ಲೈ ಮಾಡಬೇಕು. ಸ್ಕಿನ್ನಿಗಾಗಿರ್ಬೋದು ಅಥವಾ ನೆಕ್ಗಾಗಿರ್ಬೋದು, ಹ್ಯಾಂಡ್ಸ್ಗೆ ಎಲ್ಲ ಕಡೆನೂ ಕೂಡ ಮಾಯಶ್ಚರೈಸರ್ ಅಪ್ಲೈ ಮಾಡೋದ್ರಿಂದ ಅತಿ ಹೆಚ್ಚು ಕಾಲ makeup ಉಳಿಯುವಂಥದ್ದು. ಅದರ ಜೊತೆಗೆ ನಾನು ಹೇಳಿದಾಗೆ ಪ್ರೈಮರನ್ನ ಯೂಸ್ ಮಾಡಿದಾಗ ಏನೇನು ರಿಸಲ್ಟ್ಸ್ ಬರುತ್ತೆ, ಸೊ ಮಾಯಶ್ಚರೈಸರ್ನ ಯೂಸ್ ಮಾಡಿದಾಗಲೂ ಕೂಡ ಸೇಮ್ ರಿಸಲ್ಟ್ಸ್ ಬರುತ್ತೆ. ಆಮೇಲೆ makeup ನೀಟಾಗಿ ಮುಖದಲ್ಲಿ ಕೂರೋದಕ್ಕೆ ಈ ಮಾಯಶ್ಚರೈಸರ್ ಕೂಡ ಹೆಲ್ಪ್ ಮಾಡುವಂಥದ್ದು. ಸೊ ಅದಕ್ಕಾಗಿ ಪ್ರೈಮರ್ ಯೂಸ್ ಮಾಡಿದ ನಂತರ ಆಫ್ಟರ್ that ಮಾಯಶ್ಚರೈಸರ್ನ ಯೂಸ್ ಮಾಡೋದನ್ನ ಮರಿಬೇಡಿ. ಅದಾದ ನಂತರ ಫೌಂಡೇಶನ್, ನಿಮ್ಮ ಸ್ಕಿನ್ ಟೋನ್ಗೆ ಯಾವ ಫೌಂಡೇಶನ್ ಸೂಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಸ್ವಲ್ಪ ಡಾರ್ಕ್ ಕಲರ್ ಇದ್ದರೆ ಒಂದೆರಡು ಶೇಡ್ಸನ್ನ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಬೇಕು. ಅದನ್ನು ಹೇಗೆ ಯಾವ್ಯಾವ ಶೇಡ್ಸನ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಾದ ನಂತರ ನೀಟಾಗಿ ಫೌಂಡೇಶನ್ನ ಬ್ರಷ್ ಯೂಸ್ ಮಾಡಿ ಅಥವಾ ಹ್ಯಾಂಡ್ ಯೂಸ್ ಮಾಡಿ ಅಪ್ಲೈ ಮಾಡಿ ನೀಟಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. Because foundation ಹಾಕುವಾಗ ಏನಾಗುತ್ತೆ ಅಂತ ಅಂದರೆ, ಸೊ ಫೌಂಡೇಶನ್ ಏನಪ್ಪಾ ಅಂತ ಹೇಳಿದ್ರೆ ಅದನ್ನು ಅಪ್ಲೈ ಮಾಡೋದು ಅದು ಬೇಸ್ ಆಗಿರುತ್ತೆ. ಸೊ ನೀಟಾಗಿ ಅಪ್ಲೈ ಮಾಡಬೇಕು ಫೌಂಡೇಶನ್ನ. ನೀವು ಸ್ವಲ್ಪ ತಗೊಳ್ಳಿ, ಜಾಸ್ತಿ ಬೇಡ, ಯಾಕಂದರೆ ಮುಖ ಎಲ್ಲ ಬೂದಿ ಬೂದಿ ಥರ ಕಾಣಿಸೋದು, ಆಮೇಲೆ ಹೊರಗಡೆ ಹೋದಾಗ ತುಂಬ ಸ್ವೆಟ್ಟಿಂಗ್ ಆಗೋದು, ಇದೆಲ್ಲ ಆಗುತ್ತೆ. ಸೊ ನಿಮ್ಮ ಸ್ಕಿನ್ ಟೋನ್ಗೆ ಯಾವ ಶೇಡ್ಸ್ ಬೇಕು ಆ ಶೇಡ್ಸನ್ನ ನೀವು ಟ್ರೈ ಮಾಡಿ. ಫಸ್ಟು ಹ್ಯಾಂಡ್ಗೆ ಒಂದೆರಡು ಶೇಡ್ಸನ್ನ ಮಿಕ್ಸ್ ಮಾಡಿ ಹಚ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿ. ಸೊ ಹ್ಯಾಂಡ್ಗೆ ಸ್ಕಿನ್ಗೆ ಯಾವುದು ಸೂಟಬಲ್ ಆಗುತ್ತೆ ಆ ಶೇಡನ್ನ ಮ್ಯಾಚ್ ಮಾಡಿಕೊಂಡು ನೀವೇನೆ, ಅಥವಾ ಯಾರಾದರೂ ಹೇಳಿದ್ದನ್ನ, ಅಂದರೆ ನಿಮ್ಮ ಮನೇಲಿ ಯಾರಾದರೂ ಇರ್ತಾರೆ, ಅಮ್ಮನೋ ಅಕ್ಕನೋ ತಂಗಿನೋ, ಸೊ ಅವ್ರನ್ನ ಕೇಳಿ ಇದು ಸೂಟ್ ಆಗುತ್ತಾ ಇದು ಸೂಟ್ ಆಗುತ್ತಾ ಅಂತ ಹೇಳ್ಬಿಟ್ಟು. ಸೊ ಯಾವುದು ಸೂಟ್ ಆಗುತ್ತೆ ಕೇಳಿಬಿಟ್ಟು ಒಂದೆರಡು ಸಲ ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಳ್ಳೆ ಶೇಡನ್ನು ಯೂಸ್ ಮಾಡಿಕೊಂಡು ಮುಖಕ್ಕೆ ಫೌಂಡೇಶನ್ನ ನೀಟಾಗಿ ಅಪ್ಲೈ ಮಾಡಿ, ಮತ್ತು ಎಲ್ಲ ಕಡೆ ನೀಟಾಗಿ ಫೇಸಲ್ಲಿ ಸ್ಪ್ರೆಡ್ ಮಾಡಬೇಕು. ಇಲ್ಲಾಂದರೆ ಹಾಗೆ ಒಂದ್ ಕಡೆ ಡಾರ್ಕ್, ಒಂದ್ ಕಡೆ ಲೈಟ್ ಈ ರೀತಿಯಾಗಿ ಉಳಿದ್ಬಿಡುತ್ತೆ. ಸೊ ಇದು ತುಂಬಾ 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 ಇಂಪಾರ್ಟೆಂಟ್ ಆಗಿರುತ್ತೆ ಫೌಂಡೇಶನ್ ಅಂದ್ರೆ ಬೇಸನ್ನ ಅಪ್ಲೈ ಮಾಡೋದು ಫೇಸ್ಗೆ. ಸೊ ಈ ಸಮ್ಮರ್ ಡೇಸಲ್ಲಿ ಏನಪ್ಪಾ ಅಂತ ಅಂದರೆ ಈ ಶೈನರ್ನೆಲ್ಲ ಅಪ್ಲೈ ಮಾಡೋದ್ರ ಬದಲಿಗೆ ಬರೀ ಲಿಪ್ಸ್ಟಿಕ್ನ ಅಪ್ಲೈ ಮಾಡಿದ್ರೆ ಜಾಸ್ತಿ ಹೆಚ್ಚು ಕಾಲ ಉಳಿಯುತ್ತೆ. Because sweating ಆಗ್ತಾ ಇರುತ್ತೆ, ಸೊ ತುಂಬ ಇರಿಟೇಷನ್ ಆಗುತ್ತೆ ಶೈನಿಂಗ್ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡೋದ್ರಿಂದ. ಸೊ ಅದಕ್ಕೆ ಡ್ರೈ ಲಿಪ್ಸ್ಟಿಕ್ ಯಾವುದಾದ್ರೂ ಆಗಿರ್ಬೋದು, ಮ್ಯಾಟ್ ಯೂಸ್ ಮಾಡಿದ್ರೆ ಹೆಚ್ಚು ಕಾಲ ಉಳಿಯುತ್ತೆ. ಬೆಳಗ್ಗೆ ಹಾಕಿದ್ರೆ ಸಂಜೆವರೆಗೂ ಕೂಡ ನೀಟಾಗಿರುತ್ತೆ. ಅದರ್ವೈಸ್ ನೀವು ಲಿಪ್ಸ್ಟಿಕ್ ಮೇಲೆ ಪದೇ ಪದೇ ಲಿಪ್ಸ್ಟಿಕ್ ಹಾಕ್ತಾ ಇದ್ರೆ it's not looking good. ಆಮೇಲೆ ನಿಮಗೂ ಕೂಡ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾ ಇರುತ್ತೆ ಪದೇ ಪದೇ ಹಚ್ಚೋದು ಅದೆಲ್ಲ. ಸೊ ಲಿಪ್ಸ್ಟಿಕ್ನ ಯಾವಾಗಲೂ ಡ್ರೈ ಲಿಪ್ಸ್ಟಿಕ್ನ ಸಮ್ಮರ್ ಡೇಸಲ್ಲಿ ಯೂಸ್ ಮಾಡಿದ್ರೆ ಒಳಿತು. ಸೊ ಆಮೇಲೆ ಇನ್ನೊಂದು ಮೇನ್ ಏನಪ್ಪಾ ಅಂತ ಹೇಳಿದ್ರೆ ಕಣ್ಣು. So eye makeup is very very important ಈ ಒಂದು ಸಮ್ಮರ್ ಡೇಸಲ್ಲಿ, because dark ಸರ್ಕಲ್ಸನ್ನ ನಾವು ಕವರ್ ಮಾಡ್ಕೋಬೇಕು. ಅದಾದ ನಂತರ ಕಾಜಲ್ ಆಗಿರ್ಬೋದು, ಮಸ್ಕರ ಆಗಿರ್ಬೋದು, ಇದೆರಡನ್ನೂ ಕೂಡ ನೀಟಾಗಿ ಅಪ್ಲೈ ಮಾಡಬೇಕು. ಅದು ಕೂಡ ವಾಟರ್ ಪ್ರೂಫ್ ಆಗಿರುವಂಥದ್ದು, ನಿಮಗೆ ಯಾವ್ದು ಲೈಕ್ ಆಗುತ್ತೆ ಅದು. ಈಗ ಫಾರ್ ಎಕ್ಸಾಂಪಲ್ ಕೆಲವರಿಗೆ ತುಂಬ ಡಾರ್ಕ್ ಕಲರ್ ಇದ್ದರೆ I lashes ಆಗಿರ್ಬೋದು, ಐಬ್ರೋ ಆಗಿರ್ಬೋದು, ಕಾಜಲ್ ಆಗಿರ್ಬೋದು, ಮಸ್ಕರ ಆಗಿರ್ಬೋದು, ತುಂಬ ಡಾರ್ಕ್ ಕಲರ್ಸ್ ಇದ್ದರೆ ಇಷ್ಟ ಆಗುತ್ತೆ. ಸೊ ಕೆಲವರಿಗೆ ಅಷ್ಟೊಂದು ಡಾರ್ಕ್ ಬೇಡಪ್ಪ, ತುಂಬ ನ್ಯಾಚುರಲ್ ಲುಕ್ ಬೇಕು, ತುಂಬ ನ್ಯಾಚುರಲ್ ಆಗಿ ಕಾಣಿಸ್ಬೇಕು, ಏನೂ ಹಾಕೇ ಇಲ್ವೇನೋ ಅನ್ನೋ ಥರ ಲುಕ್ ಕೊಡಬೇಕು ಅಂತ ಇನ್ನು ಕೆಲವ್ರಿಗೆ ಇಷ್ಟ ಇರುತ್ತೆ. ಸೊ ನಿಮಗೆ ಯಾವ ರೀತಿಯಾಗಿ ಇಷ್ಟ, ತುಂಬ ಡಾರ್ಕ್ ಬೇಕು ಅಂತ ಹೇಳಿದ್ರೆ ಒಂದಷ್ಟು ಬ್ರ್ಯಾಂಡ್ಸ್ ಇದೆ, ಡಾರ್ಕ್ ಕಲರ್ ಕೊಡುವಂತಹ ಬ್ರ್ಯಾಂಡ್ಸ್ ಒಂದಷ್ಟಿದೆ. ಇಲ್ಲ ತುಂಬ ಸಿಂಪಲ್ ಆಗಿ ಲೈಟ್ ಆಗಿರಲಿ ಅಂದರೆ ಅದಕ್ಕೂ ಕೂಡ ಒಂದಷ್ಟು ಶೇಡ್ಸ್ ಇರುತ್ತೆ, ಬ್ರ್ಯಾಂಡ್ಸ್ ಇರುತ್ತೆ, ಅದನ್ನು ನೀವು ನೋಡಿ ಚೂಸ್ ಮಾಡ್ಕೊಂಡು ತಗೊಳ್ಳಿ. ಅಥವಾ ತುಂಬ ಡಾರ್ಕ್ ಕಲರ್ ಬ್ರ್ಯಾಂಡ್ಸ್ ನೀವೇನಾದರೂ ಈಗ ಆಲ್ರೆಡಿ ತಗೊಂಡಿದ್ರೆ ಅದನ್ನೇ ಲೈಟಾಗಿ ಅಪ್ಲೈ ಮಾಡ್ಕೊಂಡ್ರು ಕೂಡ ನಡೆಯುತ್ತೆ. ನಾನು ಪ್ರಿಫರ್ ಮಾಡೋದು ಏನಪ್ಪ ಅಂದರೆ ಸಮ್ಮರ್ ಡೇಸಲ್ಲಿ ತುಂಬ ಡಾರ್ಕ್ makeup ಈ ಬಿಸಿಲಿಗೂ ಎದ್ದು ಹೊಡಿತಾ ಇರುತ್ತೆ. ಸೊ ಹಾಗಾಗಿ ಐಲ್ಯಾಶಸ್ಗೆ ಅಪ್ಲೈ ಮಾಡುವಂತಹ ಮಸ್ಕಾರ, ಅದ್ರ ಜೊತೆಗೆ ಕಾಜಲ್, ಇದೆಲ್ಲವನ್ನು ಕೂಡ ತುಂಬ ಲೈಟಾಗಿ ಹಾಕೊಂಡ್ರೆ ದೀರ್ಘಕಾಲ ಉಳಿಯುವಂಥದ್ದು, ಹಾಗೆ ಗುಡ್ ಲುಕ್, ನ್ಯಾಚುರಲ್ ಲುಕ್ ಕೂಡ ಕೊಡುತ್ತೆ. ಇನ್ನು ಫೈನಲಿ ಈ makeup ಎಲ್ಲ ಮಾಡ್ಕೊಂಡು ಆದ ನಂತರ ಬ್ಲಷ್ ಹಾಕೋದು ಇಂಪಾರ್ಟೆಂಟ್ ಆಗುತ್ತೆ. ಈ ಸಮ್ಮರಲ್ಲಿ ಬ್ಲಷ್ ಅವಶ್ಯಕತೆ ಇಲ್ಲ, because ತುಂಬ ಗ್ಲೋಯಿಂಗ್ ಗ್ಲೋಯಿಂಗ್ ಅನಿಸ್ತಾ ಇರುತ್ತೆ. ಸ್ವೆಟ್ಟಿಂಗ್ ಆದಾಗ ಕಲರ್ಸ್ ಎಲ್ಲ ಮಿಕ್ಸ್ ಆಗಿ ಅದು ಏನೋ ಒಂಥರ ಇನ್ನೊಂಥರ ಪಿಂಕ್ ಪಿಂಕ್ ರೆಡ್ ರೆಡ್ ಈ ರೀತಿ ಎಲ್ಲ ಕಾಣಿಸ್ಬಿಡ್ತೀವಿ. ಸೊ ಶೇಡ್ಸ್ನ, ಹೈಲೈಟರ್ನ ಸ್ವಲ್ಪ ಯೂಸ್ ಮಾಡೋದು ಕಡಿಮೆ ಮಾಡಿ ಈ ಒಂದು ಸಮ್ಮರ್ ಡೇಸಲ್ಲಿ. ಅದಾದ ನಂತರ ಫೈನಲ್ ಟಚ್ makeup ಗೆ ಏನಪ್ಪಾ ಅಂತ ಅಂದರೆ ಸೆಟ್ಟಿಂಗ್ ಸ್ಪ್ರೇ ಮಾಡ್ಕೊಳ್ಳುವಂಥದ್ದು. makeup ಎಲ್ಲ ಆದಮೇಲೆ ಆ ಸೆಟ್ಟಿಂಗ್ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತಂದರೆ ಅದು ಹೇಗೆ ನಾವು ಬೆಳಗ್ಗೆ ಮಾರ್ನಿಂಗ್ makeup ಮಾಡ್ಕೊಂಡಿರ್ತೀವಿ ಅಪ್ ಟು ಈವ್ನಿಂಗ್ವರೆಗೂ ಕೂಡ ಹಾಗೆ ನೀಟಾಗಿರುತ್ತೆ. ಏನಾದರೂ ನಿಮಗೆ ಸ್ವೆಟಿಂಗ್ ಸ್ಟಾರ್ಟ್ ಆಯಿತು, ಏನೋ ತುಂಬ ಬಿಸಿಲಿದೆ ಅಂತಹ ಒಂದು ಸಂದರ್ಭದಲ್ಲಿ ಈ ಬ್ಲಾಟಿಂಗ್ ಪೇಪರ್ಸ್ನ ಯೂಸ್ ಮಾಡಿ ಜಸ್ಟ್ ಮುಖದ ಮೇಲೆ ಈ ರೀತಿ ಪ್ರೆಸ್ ಮಾಡಿ ಹಾಕಿ ತಿಕ್ಕೋದು ಉಜ್ಜೋದು ಎಲ್ಲ ಮಾಡಿದ್ರೆ makeup ಫುಲ್ ರಬ್ ಆಗುತ್ತೆ. ಸೊ ಅದರಿಂದ ವೆಟ್ ಟಿಶ್ಯೂ ಇಟ್ಕೊಂಡ್ಬಿಟ್ಟು ಜಸ್ಟ್ ಹಾಗೆ ಪ್ರೆಸ್ ಮಾಡ್ಕೊಳ್ಳಿ, makeup ಹೋಗೋದಿಲ್ಲ, ನೀಟಾಗಿ ಸೆಟ್ ಕೂಡ ಆಗುತ್ತೆ. ಸೊ ಈ ಟಿಪ್ಸ್ನ ಫಾಲೋ ಮಾಡಿ ನಿಮ್ಮ makeup ಮಾರ್ನಿಂಗ್ ಟು ಈವ್ನಿಂಗ್ ದೀರ್ಘಕಾಲ ಉಳಿತಾ ಇಲ್ವಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಗೆ makeup ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ. ಸೊ ಯಾರೆಲ್ಲ ಇನ್ನು Vijayavani Digital ಪೇಜಸ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ವಿಜಯವಾಣಿ ಡಿಜಿಟಲ್ನ ಎಲ್ಲ ಪೇಜಸ್ನು ಕೂಡ ಮಿಸ್ ಮಾಡದೆ ಫಾಲೋ ಮಾಡಿ. Thank you.